ತೀವ್ರ ಹವಾಮಾನ ಘಟನೆಗಳ ಕುರಿತು ನಿಮಗೆ ಸಾಕಷ್ಟು ಮಾಹಿತಿ ಇದೆ. ನಾನು ಯೋಚನೆ ಮಾಡ್ತಾ ಇದ್ದೀನಿ, ಇವತ್ತು ಬೆಳಿಗ್ಗೆ ಆರು ಆರು ಗಂಟೆಯಿಂದಲೇ ಮಳೆ, ಐದು ಐದುವರೆ ಆರು ಗಂಟೆ ಎದ್ದೇಳು, ಐದುವರೆಗೆ ಎದ್ದೇಳ್ತೀವಿ, ಮಳೆ ಬರ್ತಾನೆ ಇತ್ತು, ವಾಕಿಂಗ್ ಎಲ್ಲ ಮಿಸ್ ಆಯ್ತಾನ ಅನ್ಕೊಂಡು I was just sitting and watching that rain. ಇದು ನಾನು ಮಲೆನಾಡಲ್ಲಿ ಮಾಡ್ತಾ ಇದ್ದೆ, ಕರಾವಳಿನಲ್ಲಿ ಮಾಡ್ತಾ ಇದ್ದೆ. ಪ್ರತಿ ಶನಿವಾರ ಕರಾವಳಿಯ ಯಾವುದೋ ಒಂದು ಮೂಲೆಯಲ್ಲಿ ಸಂಜೆ ಕೂತ್ಕೊಂಡ್ಬಿಟ್ಟು ಸಮುದ್ರ ದಿಟ್ಟಿಸಿ ಕಾಲ ಕಳೀತಾ ಇರೋದು. ಆಮೇಲೆ ಕಾಡಿಗೆ ಹೋಗ್ಬಿಟ್ರೆ ಅನಿಶಿ ಘಾಟ್ನಲ್ಲೋ ಅಥವಾ ನಮ್ಮ ಉತ್ತರ ಕರ್ನಾಟಕದ ಯಾವುದೇ ಒಂದು ಕಾಡಿಗೆ ಹೋಗ್ಬಿಟ್ರೆ ಕಾಡಿನಲ್ಲಿ ಈ ತರ ಮಳೆ ಬಂದಾಗ ಇಡೀ ದಿನ ಮಳೆನಲ್ಲಿ ಕಳೆಯೋದು, ಬರೀ ಮಳೆನ ಅಬ್ಸರ್ವ್ ಮಾಡೋದು. That observation is a very very big skill that takes you to a different kind of a world. ಏನ್ ಸರ್ ಟೈಮ್ ವೇಸ್ಟ್ ಮಾಡ್ತೇನೆ ಅಂದ್ರೆ ಅಲ್ಲಿ ನಿಮಗೆ ಆ ಬರುವಂತ ಆ ಅನುಭವಗಳು, ಆಗುವಂತ ಅನುಭವಗಳು, ಬರುವಂತ ಆಲೋಚನೆಗಳು. ಆಮೇಲೆ you always feel that you are one with the nature. You should always feel that you can not be disconnected from the nature. The moment you think that you are going to be disconnected with the nature, then you are going to be very, very disastrous in your life. ಯಾಕೆ ಇಷ್ಟೊಂದು ಡಿಸಾಸ್ಟರ್ಸ್ ಬಗ್ಗೆ ನಾವು ಮಾತಾಡ್ತಾ ಇದೀವಿ ಅಂತಂದ್ರೆ, I think ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ವಿಲಿಯಂ ವರ್ಡ್ಸ್ವರ್ತ್ ಒಂದು ಪದ್ಯ ಬರೀತಾರೆ, the world is too much with us ಅಂತ ಪದ್ಯದ ಟೈಟ್ಲ್ ಹೆಸರು. The world is too much with us ಅಂತ ಬರೀತಾರೆ. ಅದ್ರೊಳಗಡೆ ಅವರಿಗೆ ದುಃಖ ಏನು ಅಂದ್ರೆ, ನೋವೇನಂತಂದ್ರೆ, ಈ ಜನ ಅವತ್ತಿನ ಅವತ್ತಿನ ಯುರೋಪಿನ ಸಮಾಜ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಿರುತ್ತೆ. ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗಿ that was a first kind of modernism that struck in the entire ಏನೋ ಇನ್ the world. ಈ ಕೈಗಾರಿಕಾ ಕ್ರಾಂತಿಯಾದ ಸಂದರ್ಭದಲ್ಲಿ ಸಾಕಷ್ಟು ಸಂತೋಷ, ಖುಷಿ, ಹಣ, ಶ್ರೀಮಂತಿಕೆ ಬರುವ ಸಂದರ್ಭದಲ್ಲಿ ಜನ ದುಡ್ಡು ಸಂಪಾದನೆ ಮಾಡೋ ಕಡೆ ಹೊರಡ್ತಾರೆ. ಸೊ ಅವ್ರು ಹೇಳ್ತಾರೆ, people have become busy in getting and spending ಅನ್ನೋ ಮಾತನ್ನ ಹೇಳ್ತಾರೆ. ಇಷ್ಟೇ ಗೊತ್ತಿರೋದು ಮನುಷ್ಯನಿಗೆ, ಸಂಪಾದನೆ ಮಾಡೋದು, ಖರ್ಚು ಮಾಡೋದು, ಸಂಪಾದನೆ ಮಾಡೋದು, ಖರ್ಚು ಮಾಡೋದು. ಈ ರೀತಿ ಮಾಡ್ತಾ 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 ಇಡೀ ಯುರೋಪಿನ generation they have lost their connection with the nature, about which Wordsworth he grieves, ಅಳ್ತಾರೆ, ನೊಂದ್ಕೋತಾರೆ, ಬೇಸರ ಮಾಡ್ಕೋತಾರೆ, ಅದನ್ನ ಪದ್ಯದಲ್ಲಿ ಬರೀತಾರೆ. ಅದೇ ರೀತಿಯಾದಂತಹ ಆಲೋಚನೆಗಳು ಕುವೆಂಪು ಅವರ ಪ್ರಾಕೃತಿಕವಾದಂತಹ, ನಾವು ಅವ್ರನ್ನ ಪ್ರಕೃತಿಯ ಕವಿ ಅಂತೆಲ್ಲ ಹೇಳುವಾಗ ಈ ನಮ್ಮಲ್ಲಿ ಬರ್ತಕ್ಕಂಥದ್ದು they're all called romantic poets, ಅವರು ಅದನ್ನ ಹೇಳ್ತಾ ಬರ್ತಾರೆ. ಏನು ನೂರ ಇನ್ನೂರು ವರ್ಷದಿಂದ ಯುರೋಪ್ನಲ್ಲಿ ಆಗೋಯ್ತು, ಅದು ನಮ್ಮಲ್ಲೂ ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿ ಆಗ್ತಾ ಇದೆ. We are also getting disconnected with the nature. This disconnection from nature, ನಾನು ಆಗ್ಲೇ ಹೇಳ್ದಂಗೆ ಇದು ಬಹಳ ಬಹಳ ಒಂದು ದೊಡ್ಡ ಅನಾಹುತವನ್ನ ಸೃಷ್ಟಿ ಮಾಡ್ತಾ ಇದೆ. See, the nature is there only to take care of the needs of man, definitely not the greeds of man. ಈ ಪ್ರಕೃತಿ ಇರೋದು ನಮ್ಮೆಲ್ಲರ ಅವಶ್ಯಕತೆಗಳನ್ನ ಪೂರೈಕೆ ಮಾಡಕ್ಕೆ ಮಾತ್ರ ವಿನಃ ನಮ್ಮೆಲ್ಲರ ದುರಾಸೆಗಳಿಗೆ ಉತ್ತರ ಕೊಡಕ್ಕೆ ಅಥವಾ ದುರಾಸೆಗಳನ್ನ ಪೂರೈಕೆ ಮಾಡಕ್ಕೆ ಅಲ್ಲ ಅನ್ನೋದನ್ನ ಪ್ರಾಯಶಃ ನಾವೆಲ್ಲರೂ ಮರೀತಾ ಇರೋದ್ರಿಂದ ಇಂತಹ ಅಕಾಲಿಕವಾದ ಮಳೆಗಳಾಗ್ಬೋದು, ಇಂತಹ extremities of nature or weather conditions ನಾವು ನೋಡ್ಲಿಕ್ಕೆ ಸಾಧ್ಯವಾಗ್ತಾ ಇದೆ.
I think ಇದು ನನ್ನ ಪ್ರಕಾರ ಬಹುಶಃ ಇದು ನಮ್ಮ ಜೀವನದ ಮೇಲೂ ಕೂಡ ಬಹಳ ದೊಡ್ಡ ಪರಿಣಾಮ ಬೀರ್ತಾ ಇದೆ. That is where our lifestyle also has become a very big threat to our own existence. ನಮ್ಮ ಬದುಕಿಗೆ ಬೇರೆಯವರು ಯಾರು ದೊಡ್ಡ ಆಘಾತ ನೀಡಬೇಕಾಗಿಲ್ಲ. ನಮ್ಮ ಬದುಕಿನ ಹಾಳು ಮಾಡ್ಕೊಳ್ಳೋಕೆ ಬೇರೆಯವ್ರು ಯಾರು ಬಂದು ನಮ್ಗೆ ತೊಂದರೆ ಕೊಡಬೇಕಾಗಿಲ್ಲ. ನಮ್ಮ ಬದುಕು ಇನ್ನೊಬ್ರು ಬಂದು ಹಾಳು ಮಾಡಬೇಕಾದ ಕಾಲ ಎಲ್ಲ ಹೊಟ್ಟೋಗ್ಬಿಡ್ತು. ನಮ್ಮ ಬದುಕನ್ನ ನಾವೇ ನಮ್ಮ ಕೈಯಾರೆ ಭಸ್ಮಾಸುರರ ತರ ಹಾಳು ಮಾಡಿಕೊಳ್ಳುವ ಪ್ರವೃತ್ತಿಗೆ ನಾವೆಲ್ಲರೂ ಜೋತು ಬಿದ್ದಿದ್ದೇವೆ, ಅಥವಾ ಆ ಒಂದು ಆ ಸಂಕಷ್ಟದಲ್ಲಿ ನಾವೆಲ್ಲರೂ ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ. Modernism or modern equipments and the technological advancements we have made, look at the very very simple life of man, it has become miserable. ಒಂದು ಕಡೆ ಆಧುನಿಕತೆ ಇದೆ, ತಂತ್ರಜ್ಞಾನ ಬೆಳೆಸ್ಕೊಂಡಿದ್ದೀವಿ, ಸಮುದ್ರ ಬೇಡ ಅಂತ ಸಮುದ್ರದ ಆಳಗಳಿಗೆ ಹೋಗಿದ್ದೇವೆ, ಆಕಾಶ ಬೇಡ ಅಂತ ಆಕಾಶ ದಾಟಿ ಹೋಗ್ತಾ ಇದ್ದೇವೆ, ಅಂತರಿಕ್ಷಕ್ಕೆಲ್ಲ ಹೋಗ್ತಾ ಇದ್ದೇವೆ, ಎಲ್ಲವೂ ಇದೆ. ಆದ್ರೆ ಇವೆಲ್ಲ ಮಾಡ್ತಾ ಮಾಡ್ತಾ ಮನುಷ್ಯ ಎಷ್ಟು ಸ್ವಾರ್ಥಿ ಆಗ್ಬಿಟ್ಟ, ಕಡು ಸ್ವಾರ್ಥಿ ಆದ. ಅದ್ರ ಜೊತೆಗೆ ತನ್ನ ಜೀವಕ್ಕೆ ಜೀವನಕ್ಕೆ ಆತ ಸಂಚಕಾರವನ್ನು ತಂದುಕೊಂಡ್ಬಿಟ್ಟಿದ್ದಾನೆ. ಪ್ರಕೃತಿನ ತಾಯಿ ಅಂತ ಆರಾಧಿಸ್ಬೇಕಾದವ್ರು ನಾವೆಲ್ಲ. ಅದಕ್ಕೆ ನೋಡಿ, ಹಿಂದೆ ಎಲ್ಲ ಯಾತಕ್ಕೆ ಈ ಮರಗಳನ್ನ ಪೂಜೆ ಮಾಡ್ತಾ ಇದ್ರು, ಮರಗಳನ್ನ ನಮಸ್ಕಾರ ಮಾಡ್ತಾ ಇದ್ರು. ನಿಮ್ಗೆ ಅದು ಮೌಢ್ಯ ಅಂತ ಅನ್ಸ್ಬೋದು, ಏನಪ್ಪ ಮರಕ್ಕೆ ಹೋಗಿ ನಮಸ್ಕಾರ ಮಾಡ್ತಾನೆ, ಹಸು ಹೋಗ್ತಾರೆ ಹಸು ನಮಸ್ಕಾರ ಇವತ್ತಿಗೂ ಮಾಡ್ತಾರೆ. It was all a kind of a strategy developed by our ancestors. In a way, they were trying to protect and preserve them. ಮರನ ನಮಸ್ಕಾರ ಮಾಡಿ ಪೂಜೆ ಮಾಡಿದ್ರೆ ಬಹುಶಃ ಆ ಭಯಕ್ಕೋಸ್ಕರ ಆ ಮರನ ಕತ್ತರಿಸೋದು ನಿಲ್ಲಿಸ್ತಾನೆ ಮನುಷ್ಯ ಅಂತ. ಸೊ ಈ ಒಂದು ತಿಳುವಳಿಕೆ ಅಥವಾ ಈ ಒಂದು ಜ್ಞಾನ ಇದೆಯಲ್ಲ, that is missing in our syllabus today. ನಮ್ಮ ಶಿಕ್ಷಣ ಕೂಡ ಅಷ್ಟೇ ನಿಜ. ನಮ್ಮ ಶಿಕ್ಷಣ ಯಾವತ್ತೂ ವ್ಯಾಪಾರೀಕರಣ ಆಗೋಯ್ತು. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನಾನ್ ತಗೊಂಡ ಶಿಕ್ಷಣನೇ ಬಹಳ ಕೆಟ್ಟ ಶಿಕ್ಷಣ ಅಂತ. ಆ ಕಾರಣಕ್ಕಾಗಿ ಯೂನಿವರ್ಸಿಟಿ ಬಗ್ಗೆ, ಯೂನಿವರ್ಸಿಟಿ ಪ್ರೊಫೆಸರ್ಸ್ಗಳ ಬಗ್ಗೆ ನನ್ಗೆ ಅವತ್ತು ಸಿಟ್ಟಿತ್ತು, ಈಗಲೂ ಸಿಟ್ಟಿದೆ, ಸಾಯೋವರೆಗೂ ಸಿಟ್ಟಿರುತ್ತೆ ನನಗೆ. Because I was I never learn anything within the four walls of the schools and the colleges and the university. I never learn except try to score marks because there is a syllabus. ಜೀವನ ಅಂದ್ರೆ ಏನು, ನನ್ನ ಜವಾಬ್ದಾರಿ ಏನು, ಈ ಜೀವನದಲ್ಲಿ ನಾನು ಬದುಕೋದು ಹೇಗೆ, ನಿಸರ್ಗಕ್ಕೂ ನನಗೂ ಸಂಬಂಧ ಏನು, ಪ್ರಕೃತಿಯನ್ನ ನಾನು ಹೇಗೆ ರಕ್ಷಣೆ ಮಾಡ್ಕೋಬೇಕು, ಇದೆಲ್ಲ ನನಗೆ ಕಲ್ಸದ್ದು ಕಲ್ತಿದ್ದು ಈ ಸಮಾಜ, ಈ ಸಮುದಾಯಗಳು. ಅದಕ್ಕೆ ನಾವೆಲ್ಲರೂ ಕೂಡ we must be always connected with the society, we must be always connected with the nature. ಆ ನೇಚರೇ ನಮಗೆ ಎಲ್ಲವನ್ನು ಕೊಡ್ತಾ ಇರೋದು. ಆ ನೇಚರ್ ಇಲ್ಲದೆ ಹೋದ್ರೆ ಪ್ರಾಯಶಃ ನಾವು ಯಾವುದನ್ನು ಕೂಡ ಮಾಡೋಕ್ಕಾಗೋಲ್ಲ. ನಾನು ಹೇಳಿದ್ನಲ್ಲ, ಬೆಳಿಗ್ಗೆ ಕೂತ್ಕೊಂಡು ನೋಡುವಾಗ ನಾನೆಲ್ಲೋ ಆ, ಕೋಲಾರದಲ್ಲಿದ್ದೀನೋ ಅಥವಾ ಕೊಡಗಿನಲ್ಲಿದ್ದೀನೋ ಅನಿಸ್ತಾ ಇತ್ತು ಬೆಳಿಗ್ಗೆ. ಅಷ್ಟು ಅದ್ಭುತವಾಗಿತ್ತು. ಮಳೆ ಬಂದ್ರೆ ಬಹಳ ಖುಷಿ ಆಗುತ್ತೆ. ಜೀವ ಕಣ್ರಿ ನೀರು, ನೀರಿದ್ದ ಕಡೆ ಜೀವ ಇರುತ್ತೆ ಕಣ್ರಿ, ನೀರಿದ್ದ ಕಡೆ ಜೀವನ ಇರುತ್ತೆ, ನೀರಿದ್ದ ಕಡೆ ನಾಗರಿಕತೆ ಹುಟ್ಟುತ್ತೆ, ನೀರಿದ್ದ ಕಡೆ ಸಂಸ್ಕೃತಿ ಹುಟ್ಟುತ್ತೆ ರೀ.
ಎಲ್ಲಿ ನೀರಿಲ್ವೋ ಪಂಚಭೂತಗಳಲ್ಲಿ ಬಹಳ ಮುಖ್ಯವಾದದ್ದು, ನೀವೇನ್ ಮಾಡ್ಲಿಕ್ಕೆ ಸಾಧ್ಯ? ನನಗೆ ಹದಿನೈದು ದಿನದ ಹಿಂದೆ ಯೋಚನೆ ಆಗ್ತಾ ಇದ್ದಿತ್ತು, ಮೇ ತಿಂಗಳು ಹೆಂಗಾದ್ರೂ ಮಾಡಿ ನಾವು ಈ ಜಿಲ್ಲೆ ಸುಧಾರಿಸ್ಬಿಡ್ಬೇಕಪ್ಪ. ಏಪ್ರಿಲ್ ಏನೋ ಕಷ್ಟ ಆಗ್ಲಿಲ್ಲ, ಕುಡಿಯೋ ನೀರು ಸಮಸ್ಯೆ ಆಗ್ಲಿಲ್ಲ April. I was worried only ಈ ಮಾ ಮೇ ತಿಂಗಳು ಹೆಂಗಾದ್ರೂ ಮಾಡಿ ದಾಟ್ಬಿಟ್ರೆ ಸಾಕಪ್ಪ ಅನ್ಕೊಂಡು ಹದಿನೈದು ದಿನದ ಹಿಂದೆ ನಾನು ಮೀಟಿಂಗ್ ಮಾಡುವಾಗೆಲ್ಲ ನನ್ನ ಮನಸ್ಸು, ನಾನು ಆಫೀಸ್ ಜೊತೆ ಹೇಳಕ್ಕಾಗಲ್ವಲ್ಲ, ಹಾಗೆ ಈಗ ಏನ್ ಅನ್ನಿಸ್ತಾ ಇದೆ, ಸದ್ಯ ನೀರ್ ಚೆನ್ನಾಗಿ ಬಂದಿದೆ. Drinking water is not my problem now. Now how to handle the crisis after the rains. Calamity becomes a problem. It's okay, we can handle it. See, what is important ಅಂತಂದ್ರೆ, ಯಾವುದೇ ವಿಪತ್ತು ಸಂಭವಿಸಿದಾಗ ಒಂದು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, connectivity to that particular spot is very very important.